ಹನುಮಾನ್ ಚಾಲೀಸ ಅತ್ಯಂತ ಶಕ್ತಿಯುತವಾದದ್ದು, ಏಕೆಂದರೆ ಇದು ಭಕ್ತಿಯ ಮತ್ತು ನಿಷ್ಠೆಯ ಮೂಲಕ ಶಕ್ತಿ, ಶಾಂತಿ ಮತ್ತು ಯಶಸ್ಸನ್ನು ಒದಗಿಸುತ್ತದೆ. ಹನುಮಾನ್ ಚಾಲೀಸಾದಲ್ಲಿ ಗಣನೀಯ ಶಕ್ತಿಗಳಿರುವ ಎರಡನೆಯು ಹನುಮಾನ್ ದೇವರ ಲಕ್ಷಣಗಳನ್ನು ವರ್ಣಿಸುವ ಮೂಲಕ ಭಕ್ತರು ಅವರ ಸಂಕಟಗಳು, ಭಯಗಳನ್ನು ದೂರ ಬಂಧಿಸಲು ಶಕ್ತಿಯುತ ಆಶೀರ್ವಾದಗಳನ್ನು ಪಡೆಯುತ್ತಾರೆ. ಇವುಗಳಲ್ಲಿ ಅನೇಕ ಶ್ರದ್ಧಾಧಾರಿತ ಮಂತ್ರಗಳು ಶ್ರದ್ಧೆ ಮತ್ತು ಭಕ್ತಿಯಿಂದ ಪ್ರಭಾವ ಬೀರುವ ಸಾಮರ್ಥ್ಯವನ್ನು ಒಳಗೊಂಡಿದೆ. ಹನುಮಾನ್ ಚಾಲೀಸ ಪಠಿಸುವುದರಿಂದ ನಿರಂತರ ಧ್ಯಾನ, ಶ್ರದ್ಧೆ ಮತ್ತು ವ್ಯಕ್ತಿಯ ಜೀವನದಲ್ಲಿ ಶಾಂತಿ, ಆನಂದ, ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಇದನ್ನು ಪ್ರತಿದಿನವೂ ಪಠಿಸುವುದರಿಂದ ವ್ಯಕ್ತಿಯ ಮನಸ್ಸಿನಲ್ಲಿ ದೃಢವಾದ ನಂಬಿಕೆ ಮತ್ತು ಧೈರ್ಯದ ಅಧಿಕಾರವು ಉತ್ಪನ್ನವಾಗುತ್ತದೆ. ಹೀಗಾಗಿ ಹನುಮಾನ್ ಚಾಲೀಸ ಪ್ರಭಾವಶಾಲಿಯಾಗಿ ಪರಿಗಣಿಸಲಾಗಿದೆ. ಹನುಮಾನ್ ಚಾಲೀಸ ಪಠಿಸುವುದರ ಮೂಲಕ ಜೀವನದಲ್ಲಿ ಶ್ರೀಮಂತಿಕೆಯನ್ನು ಹೊಂದುತ್ತಾರೆ. ಹೀಗಾಗಿ ಹನುಮಾನ್ ಚಾಲೀಸವು ಅತ್ಯಂತ ಪ್ರಭಾವಶಾಲಿಯಾಗಿದೆ.